ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿ.
ಇರೋದು.
ಅಯ್ಯಯ್ಯೋ ಅಯ್ಯಯ್ಯೋ, ವಿದ್ಯಾರ್ಥಿ ಜೀವನದೊಂದಿಗೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ಜೀವನದೊಂದಿಗೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ. ವಿದ್ಯಾರ್ಥಿ ಜೀವನದೊಂದಿಗೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ಜೀವನದೊಂದಿಗೆ ಚೆಲ್ಲಾಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಶರಣಾರ್ಥಿಗಳು. ಈಗಾಗಲೇ ಪೂಜ್ಯರು ಹೇಳಿದ ಹಾಗೆ ಬಾಗಲಕೋಟೆ ಜಿಲ್ಲೆಯ ಒಂದು ವಿಶ್ವವಿದ್ಯಾಲಯ ಈಗಾಗಲೇ ಸ್ಥಾಪನೆಗೊಂಡು ಬಹಳ ದಿನ ಆಗಿಲ್ಲ. ಕೆಲವೇ ದಿನಗಳಲ್ಲಿ ಅದನ್ನು ಮತ್ತೆ ರದ್ದುಗೊಳಿಸಿ ಅದನ್ನ ಬೇರೆ ಮರ್ಜ್ ಮಾಡಿಸ್ತಂತ ಒಂದು ಆದೇಶವನ್ನು ಈಗಾಗಲೇ ರಾಜ್ಯ ಸರ್ಕಾರ ಹೊರಡಿಸಿದೆ. ಎಲ್ಲ ಒಂದು ರಾಜ್ಯ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಈ ಭಾಗದಲ್ಲಿ ಸಾಕಷ್ಟು ಬಡ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರಿಗೂ ಅನುಕೂಲ ಆಗ್ಬೇಕು, ಒಳ್ಳೆ ಶಿಕ್ಷಣ ಈ ಭಾಗದಲ್ಲಿ ಸಿಗಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಅವರೆಲ್ಲ ಈಗಾಗಲೇ ಬಹಳ ಒಂದು ಪರಿಶ್ರಮದಿಂದ ಈ ಒಂದು ವಿಶ್ವವಿದ್ಯಾಲಯ ಸಿಕ್ಕಿದೆ. ಸಿಕ್ಕಿದಂತ ವಿಶ್ವವಿದ್ಯಾಲಯವನ್ನು ಮತ್ತೆ ಮತ್ತೆ ಅದನ್ನ ರದ್ದು ಮಾಡೋದು ಮತ್ತೆ ಬೇರೆ ಕಡೆ ಮರ್ಜ್ ಮಾಡುವಂತ ಒಂದು ಏನು ವಿಚಾರ ರಾಜ್ಯ ಸರ್ಕಾರ ಕೈಗೊಂಡಿದೆ, ಆದಷ್ಟು ಅದನ್ನು ಹಿಂದೆ ಪಡ್ಕೋಬೇಕು. ಮತ್ತೆ ಭಾಗದಲ್ಲಿ ಶೈಕ್ಷಣಿಕವಾಗಿ ನಮ್ಮ ವಿದ್ಯಾರ್ಥಿಗಳು ಸಾಕಷ್ಟು ಮುಂದುವರ್ತಾ ಇರುವಂತ ಸಂದರ್ಭದಲ್ಲಿ ಇದನ್ನ ರದ್ದುಗೊಳಿಸುವುದರ ಮೂಲಕ ಮತ್ತೆ ವಿದ್ಯಾರ್ಥಿಗಳಿಗೆ ನೀವೆಲ್ಲ ಬಹಳಷ್ಟು ನೋವನ್ನ ತೊಂದರೆಯನ್ನ ನೀಡ್ತಾ ಇದ್ದೀರಿ. ಅದನ್ನ ಆದಷ್ಟು ಬೇಗನೆ ರಾಜ್ಯ ಸರ್ಕಾರ ಹಿಂಪಡ್ಕೊಂಡು ಇದನ್ನ ವ್ಯವಸ್ಥಿತವಾಗಿ ಇನ್ನೂ ಕೂಡ ಒಂದು ಒಳ್ಳೆಯ ಜಾಗವನ್ನ ಹುಡುಕಿ ಅಲ್ಲಿ ಒಂದು ಸುಂದರವಾದಂತಹ ಒಂದು ವಿದ್ಯಾಲಯವನ್ನು ಕಟ್ಟಿ ಅಲ್ಲಿ ಹೆಚ್ಚಿನ ವ್ಯಾಸಂಗಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕಂತ ವಿಚಾರ ಇಟ್ಕೋಬೇಕಾಗಿತ್ತು. ಅದನ್ನು ಬಿಟ್ಟು ಇದ್ದ ವಿಶ್ವವಿದ್ಯಾಲಯವನ್ನ ಮತ್ತೆ ಹಿಂಪಡೆಯುವಂತ ವ್ಯವಸ್ಥೆ ಮಾಡಿದ್ದು ಬಹಳಷ್ಟು ನೋವಿನ ಸಂಗತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಅದನ್ನ ಏನು ಆದೇಶ ಹೊರಪಡಿಸಿದ ಮೇಲೆ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರಾಗ್ಲಿ, ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಂಘ ಸಂಸ್ಥೆಗಳು ಕೂಡ ಈ ಪ್ರತಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಮ್ಮ ಒಂದು ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಅದು ಮುಂದುವರಿಬಾರ್ದು, ಆದಷ್ಟು ಬೇಗ ನನ್ನ ಅದನ್ನ ಆದೇಶವನ್ನು ಹಿಂಪಡ್ಕೋಬೇಕು, ವಿಶ್ವವಿದ್ಯಾಲಯ ಇಲ್ಲೇ ಉಳಿಬೇಕು ಅನ್ನುವಂತ ಒಂದು ಸಂದೇಶವನ್ನು ಈ ಸಂದರ್ಭದಲ್ಲಿ ಹೇಳಿ, ಇದನ್ನ ಆದಷ್ಟು ಬೇಗ ನೀವು ಅದನ್ನು ಹಿಂದೆ ಪಡ್ಕೊಳ್ಳಿಲ್ಲ ಅಂತಂದ್ರೆ ಪೂಜ್ಯರು ಹೇಳಿದಾಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಠಾಧೀಶರಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಲಿ ಹೆಚ್ಚಿನ ಒಂದು ಹೋರಾಟವನ್ನ ಮಾಡ್ಬೇಕಾಗುತ್ತೆ ಅನ್ನೋ ವಿಚಾರವನ್ನ ಸಂದರ್ಭದಲ್ಲಿ ಹೇಳಿ, ಆ ಆದಷ್ಟು ನಿಮಗೆ ಇನ್ನೊಂದು ವಿನಂತಿ ಹೇಳೋದಿಷ್ಟೇ, ನನ್ನ ಎಲ್ಲ ಆದೇಶವನ್ನು ತಿಳ್ಕೊಂಡು ಇದನ್ನು ವ್ಯವಸ್ಥಿತವಾಗಿ ಇಳಿಸುವಂತ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಸಂದರ್ಭದಲ್ಲಿ ಕೇಳ್ಕೊಂಡು ಎಲ್ಲರಿಗೂ ಕೂಡ ಶ್ರಮಿಸಿದ್ದಾರೆ.
ನಾಡಿನ ಎಲ್ಲ ಸಂಸ್ಥಾನಗಳನ್ನು ಸ್ಮರಿಸಿಕೊಂಡು ಈಗಾಗಲೇ ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಮ್ಮ ಸರ್ಕಾರ, ವಿದ್ಯಾರ್ಥಿ ವಿರೋಧಿಗಳ ಸರ್ಕಾರ ಯೂನಿವರ್ಸಿಟಿಯನ್ನ, ಜಮಖಂಡಿಯ ಬಾಗಲಕೋಟೆ ಯೂನಿವರ್ಸಿಟಿಯನ್ನ ರದ್ದು ಮಾಡಬೇಕಂತ ಹೇಳ್ಕೊಂಡು ಆದೇಶ ಹೊರಡಿಸಿದೆ. ಅದಕ್ಕೋಸ್ಕರವಾಗಿ ಒಂದು ನಾಲ್ಕು ದಿನಗಳಿಂದ ನಡೆಯುವಂತಹ ಈ ಧರಣಿ ಸತ್ಯಾಗ್ರಹ, ಇವರಿಗೆ ಹಲವು ಪೂಜ್ಯರು ಕೂಡ ಈ ವೇದಿಕೆಯ ಮೇಲೆ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಪೂಜ್ಯರು ಕೂಡ ಆಗಮಿಸಿದ್ದಾರೆ. ಇವತ್ತು ವಿಶೇಷವಾಗಿ ಒಂದು ವೇದಿಕೆ ಮೇಲೆ ಆಸೀನರಾದಂತ ಜಮಖಂಡಿಯ ಪ್ರಸಿದ್ಧ ಮಠವಾಗಿರ್ತಕ್ಕಂಥ ನಮ್ಮ ಪಂಡಿತಾರಾಧ್ಯ ಸಿದ್ಧಗಂಗಾ ಮಠದ ಪೂಜ್ಯರ ಪಂಡಿತಾರಾಧ್ಯ ಮಹಾಸ್ವಾಮಿಗಳ ಪರಂಪರಾ ಚರಣ ಹಲವರು ಹಲವರು ಪೂಜ್ಯರು ಕೂಡ ಆಗಮಿಸಿ ತೆರಳಿದ್ದಾರೆ. ಏನೋ ಅನಿವಾರ್ಯ ಕಾರಣಗಳಿಂದ ಆ ಪೂಜ್ಯರ ಚರಣಗಳನ್ನು ಸಮರ್ಪಿಸಿ ನಮ್ಮ ಪ್ರತಿಭಾ ನಾನು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಆಗಮಿಸಿದಂತ ಎಲ್ಲ ಪತ್ರಿಕಾ ವರದಿಗಾರರಿಗೂ ಕೂಡ ಧನ್ಯವಾದ ಸಮರ್ಪಿಸಿ. ಈಗಾಗಲೇ ಧರಣಿ ಸತ್ಯಾಗ್ರಹವನ್ನ ಮಾಡುವ ಕಾರಣ ಏನು ಅಂತಂದ್ರೆ, ನಮ್ಮ ಸರ್ಕಾರ ಯೂನಿವರ್ಸಿಟಿಯನ್ನ ರದ್ದು ಮಾಡಬೇಕಂತ ತಿಳ್ಕೊಂಡು ಹೊರಟಿದೆ. ಯಾಕಂತಂದ್ರೆ ವಿದ್ಯಾರ್ಥಿ ಮೊದಲು ಶಿಕ್ಷಣ ಬೇಕು. ಶಿಕ್ಷಣ ಇಲ್ಲ ಅಂತಂದ್ರೆ ನಮ್ಮ ನಮ್ಮ ತಾಲೂಕು ಜಿಲ್ಲೆ ಆಗ್ಬೇಕಾಗಿತ್ತು. ಜಿಲ್ಲೆ ಆಗ್ತಾ ಯೂನಿವರ್ಸಿಟಿ ಅನ್ನೋದು ಅವಶ್ಯವಾಗಿ ಬೇಕೇ ಬೇಕು. ಅದಕ್ಕ ವಿದ್ಯಾರ್ಥಿ ವಿರೋಧಿ ಸರ್ಕಾರಕ್ಕೆ ಎಲ್ಲ ಈ ಒಂದು ನಮ್ಮ ಜನಸಂಖ್ಯೆ ತಾಲೂಕಿನ ಎಲ್ಲ ಮಠದ ಎಲ್ಲಾ ಸಮಿತಿಗಳು ಕೂಡ ಇದಕ್ಕೆ ಆ ಸಾಥಿದ್ದಾರೆ, ಬೆಂಬಲವನ್ನು ಘೋಷಿಸಿದ್ದಾರೆ. ಸರ್ಕಾರ ನಮ್ಮ ಆದೇಶವನ್ನ ಆದಷ್ಟು ಬೇಗನೆ ವಾಪಸ್ ಮಾಡಿಕೊಳ್ಳಬೇಕು. ನಮ್ಮ ಯೂನಿವರ್ಸಿಟಿಯನ್ನು ಇಲ್ಲೇ ಜಮಖಂಡಿ ತಾಲೂಕಿನೊಳಗಿನ ಉಳಿಬೇಕು ಅನ್ನುವಂತಹದ್ದು ಎಲ್ಲರ ಒಂದು ಆ ಬೇಡಿಕೆ ಇದೆ. ಅದಕ್ಕೆ ಆ ಸರ್ಕಾರ ಆದಷ್ಟು ಬೇಗ ಮಣಿಬೇಕು. ಇಲ್ಲ ಅಂತಂದ್ರೆ ಎಲ್ಲ ಮಠಾಧಿಪತಿಗಳು ಕೂಡ ಒಂದು ಅಹೋರಾತ್ರಿ ಧರಣಿಯನ್ನು ಮಾಡಿ ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ಲಿಕ್ಕೆ ಎಲ್ಲರ ಕೂಡ ಸಮ್ಮತಿಯನ್ನು ಬಯಸಿದ್ದಾರೆ. ಸರ್ಕಾರ ಆ ರದ್ದತಿಯನ್ನ ವಾಪಸ್ ಮಾಡಬೇಕು, ಇದೇ ಯೂನಿವರ್ಸಿಟಿ ಅನ್ನುವಂತ ಬರುವಂಗ್ ಮಾಡಬೇಕು ಅಂತ ಹೇಳಿ ಎರಡು ಮಾತುಗಳನ್ನು ಹೇಳಿ ಮಾಡ್ತೀನಿ.
ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ್ ನ್ಯೂಸ್. ನಮಸ್ತೆ.